Hi guys, welcome back my YouTube channel. ಇವತ್ತಿನ ಒಂದು ಸ್ಪೆಷಲ್ ಆದಂತಹ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಗೈಸ್, ನಾನಿವಾಗ ಎಕ್ಸಾಕ್ಟ್ ಆಗಿ ಪಾಂಡವರ ಗುಹೆ, ಅಂದರೆ ಕದ್ರಿ ದೇವಸ್ಥಾನದ ಸಮೀಪದಲ್ಲಿರುವಂತಹ ಪಾಂಡವರ ಗುಹೆ ಹತ್ರ ಇದ್ದೇನೆ. ಸೊ ಇದು ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ. ಸೊ ಯಾರಾದರೂ ನೋಡದವರು ನನ್ನ ಯೂಟ್ಯೂಬ್ ಚಾನಲ್ ಹೋಗಿ ನೋಡಿ. ಸೊ ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ಕದ್ರಿ ದೇವಸ್ಥಾನದ ಸಮೀಪದಲ್ಲಿರುವಂತಹ ರಾಮ ಲಕ್ಷ್ಮಣ ತೀರ್ಥ ಕೆರೆಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಇದೊಂದು ಹಿಡನ್ ಪ್ಲೇಸ್ ಅಂತ ಹೇಳ್ಬೋದು. ಇವತ್ತಿನ ಆ ವಿಡಿಯೋದಲ್ಲಿ ನಾನು ನಿಮಗೆ ರಾಮಲಕ್ಷ್ಮಣ ತೀರ್ಥ ಕೆರೆಯನ್ನು ತೋರಿಸ್ತೇನೆ. ಸೊ ಬನ್ನಿ. ಪಾಂಡವರ ಗುಹೆ ಹತ್ರ ಈಗ ವರ್ಕ್ ಎಲ್ಲ ಆಗ್ತಾ ಇದೆ. ಇಲ್ಲಿ ಮೇಲೆ ವರ್ಕ್ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆಯೇ ನಮ್ಮ ಜೊತೆ ಅಕ್ಷಯ್ ಅವರು ಇದ್ದಾರೆ. ಸೊ ಹಾಯ್ ಅಂತ ಹೇಳಿ. ಸೊ ಇಬ್ಬರು ನಾವು ಹೋಗ್ತಾ ಇದ್ದೇವೆ ರಾಮ ಲಕ್ಷ್ಮಣ ತೀರ್ಥ ಕೆರೆಯನ್ನು ನಿಮಗೆ ತೋರಿಸ್ಲಿಕ್ಕೆ. ಸೊ ಬನ್ನಿ ಹೋಗುವ. ನೋಡಿ, ಇಲ್ಲಿ ಕಲ್ಲೆಲ್ಲ ಹಾಕಿದ್ದಾರೆ. ಇಲ್ಲಿ ಒಂದು ಸೈಡ್ ಒಂದು ಸ್ಟೆಪ್ಸ್ ಉಂಟಾಯ್ತಾ, ಅಲ್ಲಿಂದ ನಾವು ಹೋಗ್ಬೇಕಾಗುತ್ತೆ. ಇದು ಜೋಗಿ ಮಠದ ಸಮೀಪದಲ್ಲಿರೋದಾಯ್ತಾ. ತುಂಬ ಹಿಡನ್ ಪ್ಲೇಸ್, ಯಾರಿಗೂ ಗೊತ್ತಿಲ್ಲ. ಸೊ ನೀವು ಕೂಡ ಬನ್ನಿ, ಎಕ್ಸ್ಪ್ಲೋರ್ ಮಾಡಿ ಈ ಪ್ಲೇಸನ್ನು. ಗೇಟ್ ಹಾಕಿದ್ದಾರೆ, ಈ ಕಡೆಯಿಂದ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತಲ್ಲ, ನಾವು ಆ ಕಡೆಯಿಂದ ಹೋಗ್ಬೇಕು. ಇದು ಲಾಕ್ ಹಾಕಿದ್ದಾರೆ. ಇಲ್ಲ ಜಂಪ್ ಮಾಡಿದ್ರೆ ಆಗ್ಬೋದಲ್ಲ. ಜಂಪ್ ಮಾಡಿ, ಜಂಪ್ ಜಂಪ್ ಮಾಡ್ತಿದ್ದಾರೆ ನೋಡಿ ಗೈಸ್. ಇದೇ ಈ ಸ್ಟೆಪ್ಸ್. ಇಲ್ಲಿಂದ ನಾವು ಸ್ಟ್ರೈಟ್ ಆಗಿ ನಡ್ಕೊಂಡು ಹೋಗ್ಬೇಕು. ಒಂದು 100 ಮೀಟರ್ ಉಂಟಾ ಅಂತ ಕಾಣಿಸುತ್ತೆ. ಗಣೇಶ್ ಅವರು ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ. ಸೊ ಇಲ್ಲಿಂದ ನೋಡಿ ಹೋಗ್ಬೇಕು ಈ ಸ್ಟೆಪ್ಸ್ ಇಂದ. ಹೌದು, ನಾವು ಇಲ್ಲಿ ಪಾಂಡವರ ಗುಹೆ ವ್ಲಾಗ್ ಅಲ್ಲಿ ಇವರು ನಾವು ನೋಡ್ಬೋದು. ಇವರು ಒಳಗಡೆ ನುಗ್ಗಿದ್ದಾರೆ, ಇವರು ಮತ್ತು ಇವರ ಫ್ರೆಂಡ್. ಇಲ್ಲಿ ಒಂದು ಉಂಟು, ಒಂದು ತೋರಿಸ್ತೇನೆ ನಿಮಗೆ ಒಂದು ಪ್ಲೇಸ್. ಹಾ, ಬಾವಿ ಅಲ್ಲ, ಒಂದು ಕೆರೆ, ರಾಮ ಲಕ್ಷ್ಮಣ ತೀರ್ಥ ಕೆರೆ. ಕಾಶಿಯಿಂದ ಬರ್ತದಂತ ಹೇಳ್ತಾರೆ ಕೆಲವರು. ಹಾ.
ಅದು ಅಲ್ಲಿ ನಮ್ಮ ಕದ್ರಿ ದೇವಸ್ಥಾನದಲ್ಲಿ ಒಂದು ಕೆಳಗೆ ಗಣಪತಿಯಲ್ಲಿ ಬರ್ತದೆ.
ಹಾ ಹಾ ಹಾ
ಅದರ ಇಲ್ಲಿ ಕೂಡ ಕಾಶಿಯಿಂದ ಬರ್ತದೆ. ಅದು ಎರಡು ಆ ಕಡೆ ಈ ಕಡೆ ಡಿವೈಡ್ ಆಗ್ತದೆ.
ಆಗಿರಬಹುದು ಮೇ ಬಿ.
ಇಲ್ಲೊಂದು ಇದೆಂತ ಕೆರೆ ತರ ಉಂಟಲ್ಲ?
ಕೆರೆ, ಅಲ್ಲಿ ಎರಡು ಕೆರೆ ಉಂಟು, ಒಂದು ದೊಡ್ಡದುಂಟು, ಒಂದು ಚಿಕ್ಕದುಂಟು. ನಿಮಗೆ ಗೊತ್ತಿತ್ತು ಇದು?
ಗೊತ್ತಿತ್ತು, ಎಲ್ಲ ಹೇಳ್ದೆ ನೋಡಿದ್ದೇನೆ.
ಯಾರು ಹೇಳಿದ್ದು?
ಎಲ್ಲ ಹೇಳ್ತಾ ಇರ್ತಾರೆ. ಅದು ಮೊನ್ನೆ ಒಂದು ವಿಡಿಯೋ ನೋಡಿದ್ದೆ ಯೂಟ್ಯೂಬ್.
ಅದು ನಾನೇ ಕಲಿಸಿದ್ದು.
ಅದರಲ್ಲಿ ಕೆರೆ ಉಂಟು ಅಂತ, ಕೆರೆ ಉಂಟು ಅಂತ ಹೇಳ್ತಿದ್ರು. ನಾನು ಇಷ್ಟು ವರ್ಷದಿಂದ ಇಲ್ಲಿದ್ದೆ.
ಆದ್ರೂ ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ ಅದು. ಅಲ್ಲಿ ಒಂದು ಪಾಂಡವರು ಗುಹೆ ಇತ್ತಲ್ಲ, ಅಲ್ಲಿ ಹೋಗಿದ್ದೇನೆ ಪಾಂಡವರು ಗುಹೆ.
ಹ್ಮ್ ಹ್ಮ್ ಅದು ನಾವೇ ಅದಲ್ಲ.
ಈ ಬಾರಿ ಸ್ವಲ್ಪ ಹಾರರ್ ತರ ಉಂಟಲ್ಲ ಇಲ್ಲಿ.
ಅಲ್ಲ, ಹೌದು.
ಆದ್ರೆ ಸ್ವಲ್ಪ ಕತ್ತಲೆಯಲ್ಲಿ ಬಂದ್ರೆ ದಾರಿ ಕಷ್ಟ ಮಾರ್ರೆ.
ಅಲ್ಲ.
ನಿಮಗೆಲ್ಲ ಬರುವಾಗ ಸ್ವಲ್ಪ ಹೆದರಿಕೆ.
ಅಲ್ಲಿ ರೋಡ್ ಸಹ ಬರ್ತದೆ ಅದು. ಅಲ್ಲಿ ಡೌನ್ ಒಂದು ರೋಡ್ ಇತ್ತಲ್ಲ.
ಅಲ್ಲ, ಈ ಸ್ಟೆಪ್ ಅಲ್ಲಿ ಬರುವಾಗ ತುಂಬಾ ಕೇರ್ಫುಲ್ ಅಲ್ಲ, ಎಲ್ಲ ಸ್ವಲ್ಪ ಹೆದರಿಕೆ ಕೂಡ ಆಗ್ತದೆ ಈವ್ನಿಂಗ್ ಎಲ್ಲ ಬರುವಾಗ.
ಕೇರ್ಫುಲ್. ಅಲ್ಲ, ಈಗ ಗಂಟೆ ಸಹ ಆಯ್ತು.
ಮಕ್ಕಳನ್ನೆಲ್ಲ ಕರ್ಕೊಂಡು ಬರುವಾಗ ಸ್ವಲ್ಪ ದಾರಿ.
ನೋಡಿ ಇಲ್ಲಿ ಈ ಕಡೆ ಮನೆ ಎಲ್ಲ ಉಂಟು ನೋಡಿ, ಮನೆ ಉಂಟು ನೋಡಿ.
ಇಲ್ಲಿ ಕೆಳಗೆ.
ಕೆಳಗೆ ಎಣಿಸೋ ಕೆಳಗಡೆ ಹೋಗು. ನೋಡಿ ಅಲ್ಲಿ ಕೆರೆ ಕಾಣ್ತದಲ್ಲ ಈಗ ನೋಡಿ. ಹಾ ಇದೆ, ಎರಡು ಉಂಟು ನೋಡಿ, ಒಂದು ಆ ಕಡೆ ಒಂದು ಈ ಕಡೆ.
ಇದೆಂತ ಗುಡಿಯಾ?
ಗುಡಿ ಅಂತ ಪಾತಾಳ ಭೈರವ.
ಇದು ಮೊದ್ಲಿಂದ.
ನೋಡಿ.
ಹೌದು ಹೌದು ಹೌದು, ನೋಡಿ ಇಲ್ಲಿ.
ರಾಮ ಲಕ್ಷ್ಮಣ.
ಹಾ.
ಎರಡು ಕಡೆ ಹರಿತಾ ಉಂಟು ನೋಡಿ.
ಬಾರಿ ಚಂದ ಉಂಟು.
ಅಲ್ಲಿ ಒಂದು ಮೂರ್ತಿ ಅಲ್ಲ ಅದು, ಮೂರ್ತಿ ಸಹ ಇದೆ.
ರಾಮ ಲಕ್ಷ್ಮಣ ಸೀತೆ, ಅದ್ರಲ್ಲಿ ಹನುಮಂತ ಕಾಣಿಸ್ತಿಲ್ವ ಅಂತ.
ಒಂದು ಕಲಶ ಉಂಟು ನೋಡಿ.
ಬಾರಿ ಹಳೇದು ಇದು. ಇಳಿಬೋದು ಇದಕ್ಕೆ?
ಹಾ, ಇಲ್ಲಿ ನೀರು ಸಹ ಕುಡಿಬೋದು ಅಲ್ಲಿ.
ನೀರು ಕುಡಿಯುದು ಬೇಡ, ಮುಖ ಆದ್ರೆ ಸ್ವಲ್ಪ.
ಕುಡಿಬೋದು. ಈ ಕಡೆ ಕೆರೆ ಆಯ್ತಾ? ಹೇಗೆ ಉಂಟು?
ಇದು ಋಷಿಗಳೆಲ್ಲ ವಾಸಿಸ್ತಿದ್ರಲ್ಲ. ಇಲ್ಲೆಲ್ಲ ಋಷಿಗಳಿದ್ರಲ್ಲ ಮೊದಲು.
ಏ, ಚಪ್ಪಲಿ ಹಾಕ್ಲಿಕ್ಕಿಲ್ಲ, ಚಪ್ಪಲಿ ತೆಗೀರಿ, ಚಪ್ಪಲಿ ತೆಗೀರಿ. ಚಪ್ಪಲಿ ಹಾಕಿಕೊಂಡು ಹೋಗ್ಲಿಕ್ಕೆ. ಮೀನುಂಟಾ? ಮೀನುಂಟು ನೋಡಿ ಇಲ್ಲಿ, ಮೀನು.
ಹ?
ಮೀನು ಮೀನು ನೋಡಿ.
ದೊಡ್ಡದುಂಟಾ?
ದೊಡ್ಡದು ನೋಡಿ ಇಲ್ಲಿ. ನೋಡಿ, zoom ಆಗ್ತಾನೆ ನೋಡಿ ಇಲ್ಲಿ.
ಹೌದು. ಹೌದು ಹೌದು.
ಕಾಣ್ತದಾ ನಿಮ್ಗೆ?
ಬಾರಿ ದೊಡ್ಡ ಕೆರೆ ಉಂಟು.
ಅದು ಅಲ್ಲಿಗೆ ಹೋಗ್ಬೋದು, ಅಲ್ಲಿ ನೀರು ಕುಡಿಬೋದು ನೀವು. ಅಲ್ಲಿಗೆ ಸೈಡ್ ಹೋಗಿ.
ಇದು ಎಲ್ಲಿಗೆ ಹೋಗ್ತದೆ ರೋಡ್?
ಅದು ರೋಡಿಂದ ಬರೋದಾದ್ರೆ ಅಲ್ಲಿ ಒಂದು ನಾವು ಗಾಡಿ ನಿಲ್ಲಿಸಿದ್ರಲ್ಲ, ಅಲ್ಲಿಂದ ಬರ್ಲಿಕ್ಕೆ ಆಗುತ್ತೆ.
ಅಲ್ಲ, ನೀವು ಇಲ್ಲಿ ಇದು ಹುಡುಕಿದಾಗ್ಬೋದು ನೀವು.
ಎಂತ?
ಈ ಪ್ಲೇಸ್ ಎಲ್ಲ.
ಅಲ್ಲ, ಗೊತ್ತಿಲ್ಲ, ಹಿಡನ್ ಪ್ಲೇಸ್.
ಬಾರಿ ಒಳ್ಳೆ ಉಂಟು. ಹಾ, ಬಾರಿ ಹಿಡನ್ ಪ್ಲೇಸ್.
ಮಂಗಳೂರಲ್ಲಿ ಎಷ್ಟೋ ಜನಕ್ಕೆ ಈ place
ಸಿಟಿ ಮಧ್ಯದಲ್ಲಿ ಉಂಟು, ಯಾರಿಗೂ ಗೊತ್ತಿಲ್ಲ ಮಾತ್ರ.
ನೀವು ಕದ್ರಿ ದೇವಸ್ಥಾನಕ್ಕೆ ಬಂದ್ರೆ ಈ ಪ್ಲೇಸ್ಗೆ ಒಮ್ಮೆ ವಿಸಿಟ್ ಮಾಡಿ.
ನಾಗಂದೆಲ್ಲ ಉಂಟು ಇಲ್ಲಿ. ನಾಗಂದುಂಟು, ಅದು ಯಾವ್ದು ದೈವದ ಅಂತ ಇರ್ಬೇಕು.
ಪಾತಾಳ ಭೈರವ ಅಂತ ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತೇನೆ ನೋಡಿ. ಪಾತಾಳ ಭೈರವ ದೇವರ ಗುಡಿ ಇದೆ ನೋಡಿ ಇಲ್ಲಿ. ಕ್ಲೋಸ್ ಮಾಡಿದ್ದಾನೆ ನೋಡಿ ಇಲ್ಲಿ ಪಾತಾಳ ಭೈರವ. ಇದು ಪೂಜೆ ಆಗುತ್ತೆ, ಈವ್ನಿಂಗ್ ಎಲ್ಲ ಪೂಜೆ ಆಗುತ್ತೆ ಇಲ್ಲಿ ನೋಡಿ. ಇಲ್ಲಿ ಒಂದು ಕಟ್ಟೆ ಕೂಡ ಇದೆ ಇಲ್ಲಿ ಸೈಡಲ್ಲಿ. ಇದು ಯಾವ ಮರ ಗೊತ್ತಾ? ಒಂದು ಮರ ಉಂಟು ನೋಡಿ.
ಅದು ಕಾಯಿ ಆಗ್ತದೆ, ಗಣಪತಿ ಕಾಯಿ.
ಗಣಪತಿ ಕಾಯಿ. ಇಲ್ಲಿ ಪೂಜೆ ಎಲ್ಲ ಆಗುತ್ತೆ ಈವ್ನಿಂಗ್.
ಹೌದೌದು, ಪೂಜೆ ಎಲ್ಲ.
ಮೊನ್ನೆ ಬಂದಿದ್ದೆ, ಪೂಜೆ ಆಗ್ತಾ ಇತ್ತು.
ಹೌದಾ? ಬಾರಿ ಒಳ್ಳೇದುಂಟು ಪ್ಲೇಸ್, ದೈವಗಳದೆಲ್ಲ. ಮಕ್ಕಳೆಲ್ಲ ಇದ್ದಾರೆ.
ನೀವು ಇಲ್ಲಿಗೆ ಹೋಗಿ, ಇಲ್ಲಿಗೆ ಹೋಗಿ ನೀರು ಕುಡಿಬೋದು, ಅದನ್ನು ನೀರು ಕುಡಿಬೇಕು.
ಎಲ್ಲಿಗೆ ಹೋಗಿ?
ಇಲ್ಲಿಂದ ಸೈಡಿಂದ ಹೋಗಿ.
ಓ ಹಾಗೆ ಹಾಗೆ ಹಾಗೆ.
Actually,
ಇಲ್ಲಿ ಸ್ವಾಮಿ ದೇವರ.
ನೀವು ಹೋಗಿ ನೋಡಿ, ಇಲ್ಲಿ ಮನೆ ಕೂಡ ಇದೆ.
ನಿಮಗೆ ರೋಡಿಂದ ಬರೋದಾದ್ರೆ ಇಲ್ಲಿ ರಸ್ತೆ ಕೂಡ ಇದೆ. ಅದರಲ್ಲಿ ಜೋಗಿ ಮಠದ ಸ್ವಲ್ಪ ಮುಂದ್ಗಡೆ ಹೋದ್ರೆ ನಮಗೆ ಒಂದು ಡೌನ್ ಅಲ್ಲಿ ಒಂದು ರೋಡ್ ಇದೆ. ಅದು ಸೀದಾ ಡೈರೆಕ್ಟ್ ಆಗಿ ಇಲ್ಲಿಗೆ ಕನೆಕ್ಟ್ ಆಗುತ್ತೆ ನೋಡಿ.
ಅದೀಗ ನೀರೆಲ್ಲಿಂದ ಬರುದು?
ನೀರು ಕೆಲವರು ಕಾಶಿಯಿಂದ ಬರ್ತದೆ ಅಂತ ಹೇಳ್ತಾರೆ.
ಅದು ಅಲ್ಲಿ ಮೇಲೆ ಒಂದು ದೇವಸ್ಥಾನದ ಗಣಪತಿ ಟೆಂಪಲ್ ಉಂಟಲ್ಲ.
ಹಾ ಹಾ ಅದಕ್ಕೂ ಮತ್ತೆ ಇದಕ್ಕೆ ಏನು ಸಂಬಂಧ ಇಲ್ಲ ಅಂತೆ, ಲಿಂಕೇ ಇಲ್ಲ ಅಂತೆ. ಪಾಂಡವರ ಗುಹೆಗೂ ಮತ್ತು ಇದಕ್ಕೇನೋ ಲಿಂಕ್ ಇದೆ ಅಂತ ಹೇಳಿದ್ರು. ಏನಂತೀರಿ? ಇದು ತಾವರೆ ಅಲ್ಲ?
ಸ್ವಾಮಿ ದೇವರು ಮೂರ್ತಿ ಉಂಟು. ಮೂರ್ತಿ ಉಂಟು.
ಅದು ಈ ಕಡೆ ದಿವಸ ಕುಡಿಬೇಕು, ಒಂದರ್ಧ ಕುಡಿಬಾರದು.
ಹಾ?
ಈ ಕಡೆ ದಿವಸ ಕುಡಿಬೇಕು.
ಹೌದು, ಹಾಗೆ ಉಂಟಾ?
ಮತ್ತೆ ಅದು ರಾಮ ಲಕ್ಷ್ಮಣ ತೀರ್ಥಕೆರೆ.
ರಾಮ.
ಇದು ಯಾವ್ದಾವ್ದು ಮೂರ್ತಿ ಗೊತ್ತಾ?
ಅದು ಗೊತ್ತಾಗುದಿಲ್ಲ. ಅದು ಮೂರ್ತಿ ಕೆತ್ತನೆ ಉಂಟು.
ಗದೆನಾ?
ಅಲ್ಲ ಅಲ್ಲ ಅಲ್ಲ, ಅದು ಎಂತದ ಒಂದು ಉಂಟು ಮಾತ್ರ. ಮೂರ್ತಿ ಎಂತ ಅಂತ ಗೊತ್ತಾಗ್ತಿಲ್ಲ.
ಇಲ್ಲಿ ಪ್ಲಾಸ್ಟಿಕ್ ಎಲ್ಲ ಹಾಕಿದ್ದಾರೆ ನೋಡಿ. ಬಾಟ್ಲಿ ಒಂದು ಬಿದ್ದಿದೆ ನೋಡಿ ಅದರಲ್ಲಿ ನೋಡಿ. ತುಂಬಾ ಒಳ್ಳೇದಿದೆ ಪ್ಲೇಸ್ ಎಲ್ಲ, ಸಖತ್ತಾಗಿದೆ. ಇಲ್ಲಿಗೆ ಸಿಗಬಹುದು. ಇಲ್ಲಿ ಪ್ಲಾಸ್ಟಿಕ್ ನೋಡಿ ಎಷ್ಟು ಉಂಟು ಅಂತ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಬಾಟ್ಲಿ ಇದೆ ನೋಡಿ.
ತೆಗಿಲಿಕ್ಕೆ ಆಗ್ತದೆ ನೋಡಿ. ತೆಗಿಲಿಕ್ಕೆ ಆಗ್ತದೆ ನೋಡಿ. ನಿಮ್ಗೆ ಈಜ್ಲಿಕ್ಕೆ ಬರ್ತದಾ?
ಈಜಲಿಕ್ಕೆ ಬರ್ತದೆ. ನಾನೀಗ ಡ್ರೆಸ್ ಹಾಕಿದ್ದೇನಲ್ಲ, ತೆಗಿಬೋದು. ತೆಗಿದಾದ್ರೆ ತೆಗಿಯೋ, ಅದು ಗುಂಡಿ ಉಂಟು.
ತೆಗೀರಿ ತೆಗೀರಿ ಅದು. ತೆಗಿಲಿಕ್ಕೆ ಆದ್ರೆ ತೆಗೀರಿ ಅದನ್ನು.
ಸ್ವಚ್ಛತೆಗೆ ಸ್ವಲ್ಪ ಕೈ ಜೋಡಿಸುವ.
ಹೌದು, ಸ್ವಚ್ಛ ಭಾರತ ಅಭಿಯಾನ ಮಾಡಿ.
ನಾ ಪ್ಯಾಂಟಿಗೆ ಒದ್ದೆ ಆಗ್ತದೆ ನಾವು.
ಇಲ್ಲಿ ಈ ಕಡೆ, ಈ ಕಡೆಯಿಂದ ಇಳೀರಿ, ಈ ಕಡೆಯಿಂದ ಬನ್ನಿ. ತುಂಬಾ ಬಾಟ್ಲಿ ಎಲ್ಲ ಹಾಕಿ ಇಟ್ಟಿದ್ದಾರೆ.
ಆ ಪ್ಯಾಂಟಿಗೆ ಚಂಡಿ ಆಗುತ್ತೆ. ಅದು ಕೆಟ್ಟದ ಅಂತ.
ನೋಡಿ, ಇವರೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ಬಾಟ್ಲಿ ಎಲ್ಲ ಇದ್ರೆ
ಒಂದು ಒಂದು ತೆಗ್ದೆ. ಅದು ನೀರು ತುಂಬಿಸುವಾಗ ಆಕ್ಚುಲಿ ಬಿದ್ದದ ಅಂತ ಅಲ್ಲ.
ಇರ್ಬೋದು.
I think.
ಬಾರಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
ನಂಗೆ ಒಂದು ಈಗ
ಜೀವನದಲ್ಲಿ ಬಾರಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ನೋಡಿ, ಪರಿಸರ ಪ್ರೇಮಿಯಾಗಿ.
ನನ್ನ ಪ್ಯಾಂಟ್ ಎಲ್ಲ ಒದ್ದೆ ಆಯ್ತು ನೋಡಿ. ದೊಡ್ಡ ಮೀನು ನೋಡಿ ಅಲ್ಲಿ.
ಒಂದು ಪ್ಲಾಸ್ಟಿಕ್, ಎರಡು. ಅದು ತೆಗಿಲಿಕ್ಕೆ ಆಗುದು. ಅಲ್ಲಿ ಒಂದು.
ನೋಡಿ, ಅವ್ರು ಪ್ಯಾಂಟ್ ಒದ್ರೆ ಅದು ತೊಂದರೆ ಇಲ್ಲ, ಪ್ಯಾಂಟ್ ಒಣಗ್ತದೆ.
ಮೂರು.
ಇದೆಲ್ಲ ನೀರು ತುಂಬಿಸಿ ಆಗುವ ಬಿದ್ದದ್ದ ಅಂತಲ್ಲ?
ಅಷ್ಟೇ.
ಫುಲ್ ಬಾಟ್ಲಿ ಫುಲ್ ನೀರುಂಟು.
ಹಾ.
ಅಲ್ಲ, ನೀರು ತುಂಬಿಸಿ ಇಟ್ಟದ್ದು ಅದು ಎಂತಕ್ಕೆ ಎಲ್ಲ?
ನೀರು ತುಂಬಿಸುವಾಗ ಬಿದ್ದದ್ದು ಆಕ್ಚುಲಿ.
ಹಾಗೆ ಸಹ. ನೋಡಿ, ಇವತ್ತೊಂದು ಒಳ್ಳೆ ಕೆಲಸ ಮಾಡಿದ್ದೀನಿ ನಿಮ್ಗೆ. ದೇವರು ಒಳ್ಳೇದು ಮಾಡ್ತಾರೆ ಇವತ್ತು.
ಅಲ್ಲಿ ಒಂದು.
ನೋಡಿ, ಈ ರೀತಿ ಎಲ್ಲ ಒಂದು ಕೆಲಸ ಮಾಡುದ್ರಿಂದ ಒಂದು ಯುವಕರಿಗೆಲ್ಲ ಸ್ಫೂರ್ತಿ ಒಂದು ಇವರು. ಆಯ್ತಾ? ಇನ್ನು ಸಹ ಉಂಟಾ?
ಅಲ್ಲಿ ಎರಡು ಉಂಟು.
ಅದು ಬಾರಿ ನೀರು ಆಳ ಉಂಟದು.
ಹಾಲಲ್ಲ.
ತೆಗಿಬೋದಾ? ನಿಧಾನಕ್ಕೆ ನಿಧಾನಕ್ಕೆ. ಭಯಂಕರ ಹುಷಾರಿದ್ದೀರಿ ಮಾರ್ರೆ ನೀವು, ನೋಡುವಾಗಿಲ್ಲ.
ಅದು ಖಾಲಿ ಬಾಟ್ಲಿ ಅದ್ರ ತೇಲುತ್ತದೆ, ಅದು ನೀರುಂಟಲ್ಲ, ಆಗ ಆದ ಕಾರಣ ಅದು ಮುಳುಗಿದ್ದು.
ಹ್ಮ್ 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 ಹ್ಮ್
ಎಲ್ಲಿಗೆ ಹೋಯ್ತು? ಕಾಣ್ತದ?
ನೋಡಲ್ಲಿ, ಅಲ್ಲಿ ನಿಮ್ಮ ಕಾಲ ಹತ್ರ.
ಹಾ, ಇನ್ನೊಂದುಂಟು, ಇನ್ನೊಂದುಂಟಾ?
ಓ, ಅದು ನಡುವಲ್ಲಿ ಉಂಟು.
ಎಲ್ಲಿಂಟು?
ಅಲ್ಲಿ.
ಓ.
ಅಲ್ಲಿ ಉಂಟು ಅದು.
ಇದು ಗುಂಡಿಂಟು.
ಗುಂಡಿಂಟಾ? ಗುಂಡಿ ಕಾಲು ಒಳಗೆ ಹೋಗೋದಾದ್ರೆ ಬೇಡ, ರಿಸ್ಕ್ ಅಂತ.
ಅಂತ ಅದು ಕೆಸರ ಅಂತ ಮೋಸ್ಟ್ಲಿ ಆಕ್ಚುಲಿ.
ರಿಸ್ಕ್ ಎಂತಕ್ಕೆ ಸುಮ್ಮನೆ? ಆಗೋದಾದ್ರೆ ಮಾತ್ರ ಮಾಡಿ.
ಎಲ್ಲಿಂಟು?
ಅಲ್ಲಿ ಅಲ್ಲಿ. ಬಾರಿ ಸತತ ಪ್ರಯತ್ನ ಬರ್ತಾ ಇದ್ದಾರೆ.
ಬಂತಲ್ಲ?
ಅಂತ ಹಾ ಬಂತು ನೋಡಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಆಯ್ತು, ಇನ್ನಿಲ್ಲ. ಇನ್ನು ಕೆಳಗಡೆ ಇರ್ಬೋದು ಇದ್ರೆ. ಒಬ್ಬ ನೋಡಿ ಚಂಡಿ.
ಎಷ್ಟು ಬಾಟ್ಲ್ ಇತ್ತು ನೋಡಿ ನೋಡಿ.
ನೋಡಿ.
ಒಂದು, ಎರಡು, ನಾಲ್ಕು, ಐದು.
ಇಷ್ಟು ಬಾಟ್ಲ್ ಇಲ್ಲಿ ಸಿಕ್ಕಿದೆ. ಅದು ನೋಡಿ, ಕ್ಯಾಪ್ ಹಾಕಿ, ಕ್ಯಾಪ್ ಹಾಕಿ, ಅದು ಕೆರೆಗೆ ಹೋಗ್ತದೆ ಈಗ.
ಕೆರೆ ನೀರು, ಕೆರೆ ನೀರು ಕೆರೆಗೆ.
ನೋಡಿ, ಇವತ್ತು ಇವರ ಒಂದು ಪರಿಸರ ಪ್ರೇಮಿಯಾಗಿ ಇವತ್ತೊಂದು ಒಳ್ಳೆ ಕೆಲಸ ಮಾಡಿದ್ರು ನೋಡಿ.
ಕೆಲಸ ಅಂತಲ್ಲ, ಇದನ್ನೆಲ್ಲರೂ ಮಾಡ್ಬೇಕು.
ಮಾಡ್ಬೇಕು, ಮಾಡ್ಬೇಕು, ಖಂಡಿತ ಮಾಡ್ಬೇಕು.
ಪ್ರತಿಯೊಬ್ಬರು ಮಾಡ್ಬೇಕು.
ಇದು ಈ ರೀತಿ ಮಾಡಿದಾಗ್ಲೇ ನಾವು ಏನಾದ್ರೂ ಒಂದು ಸಮಾಜಕ್ಕೆ ಮತ್ತೆ ಈ ಪರಿಸರಕ್ಕೆ ಏನಾದ್ರೂ ಕೊಡ್ಲಿಕ್ಕೆ ಆಗ್ತದೆ.
ಎಸ್, ಕ್ಯಾಪ್ ಹಾಕ್ಲಿಕ್ಕೆ ಆಗಲ್ಲ, ನಾವು ಮೇಲ್ಗಡೆ ಎಲ್ಲಿ ಇಡುದು?
ನೋಡು, ಈಗ ಡಿಸ್ಪೋಸ್ ಮಾಡುವ ಇದೇ ಇದ್ರೆ ಓಕೆ, ಮಾಡ್ಬೋದು.
ಎಲ್ಲಿ ಇಡುದು ಈಗ? ಮೇಲೆ ಇಡುವ.
ಇಲ್ಲಿ ಇಡಿ, ಮತ್ತೆ ಅವ್ರು ಯಾರಾದ್ರೂ ಮನೆಯವರ ಹತ್ರ ಹೇಳ್ಬೇಕು.
ಎಲ್ಲಿ ಇಡುದು? ಅಲ್ಲಿ ಸೈಡಲ್ಲಿ ಇಡುವ. ಹಾಗೆಲ್ಲ ಕತೆ. ನನ್ನ ಪ್ಯಾಂಟ್ ಎಲ್ಲ ಒದ್ದೆ ಆಯ್ತು.
ನೋಡಿ, ಒದ್ದೆ ಆದ್ರೆ ಪರವಾಗಿಲ್ಲ, ಇವತ್ತೊಂದು ನೀವು ಒಳ್ಳೆ ಕೆಲಸ ಮಾಡಿದ್ರಿ, ನಿಮಗೂ ನೆಮ್ಮದಿ ಉಂಟು ಈಗ.
ಅಲ್ಲ, ಸ್ಯಾಟಿಸ್ಫ್ಯಾಕ್ಷನ್.
ಹಾ.
ಸ್ಯಾಟಿಸ್ಫ್ಯಾಕ್ಷನ್.
ಹಾ, ಇಲ್ಲದಿದ್ರೆ ಅದರಲ್ಲಿರುವ ಮೀನುಗಳಿಗೆಲ್ಲ ತೊಂದರೆ ಆಗ್ತದೆ.
ಇಲ್ಲಿ ಒಂದುಂಟು ಮುಚ್ಚ. ಅಲ್ಲಿ ಮೀನು ಕೂಡ ಉಂಟಾಯ್ತಾ? ದೊಡ್ಡ ದೊಡ್ಡದು ಮೀನುಂಟು.
ಹೌದು, ಅದೇ ಅದಕ್ಕೆಲ್ಲ ತೊಂದರೆ ಆಗ್ತಾ ಇರ್ತದೆ ಈ ಪ್ಲಾಸ್ಟಿಕ್ ಇಂದ. ನೋಡಿ, ಇವರೇ ಆ ಕೆಲಸ ಮಾಡಿದಂತ ವ್ಯಕ್ತಿ.
ಕೆರೆಯ ಸೈಡ್ ಹೋಗ್ತಾ ಇದ್ದೇವೆ. ಇಲ್ಲಿ ಒಂದು ಕೆರೆ ಇದೆ ನೋಡಿ, ಆ ಕಡೆಯಿಂದ ಹೋಗುವ. ಈ ಕೆರೆ ಹೆಸರು ಯಾವ್ದು ಗೊತ್ತಾ? ಹೌದಾ? ಹಾ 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 ಇದೆಯಾ? ಯಾರಿಗೂ ಗೊತ್ತಿಲ್ಲ ಈ ಪ್ಲೇಸ್.
ಗೊತ್ತು, ಅಲ್ಲಿ ಮನೆಯವರಿಗೆಲ್ಲ ಗೊತ್ತು.
ಹಾ, ಅದಕ್ಕೆ ಹೆಸರಂತ ಉಂಟಾ ಆಕ್ಚುಲಿ?
ಇದೆ ಇದೆ.
ಹಾ ಹಾ
ಮಾಡಿದ್ದಾರೆ ಎಲ್ಲ. ಹೂವೆಲ್ಲ ತುಂಬ ಬರ್ತದೆ, ಕಮಲ ಹೂವು ತುಂಬ.
ಹಾ ಹಾ
ಬಿಳಿದು. ಮತ್ತೆ ಈಗ ಬಿಳಿ ಬಿಳಿ ಇಲ್ಲ, ಬಿಸಿಲಲ್ಲ, ಬಿಸಿಲಲ್ಲಿ ಬಾಡ ಹೋಗ್ತದೆ.
ಹಾ ಹಾ ಓಕೆ ಓಕೆ.
ಕಲರ್ ಚೇಂಜ್ ಉಂಟಲ್ಲ ಮೀಡಿಯಂ.
ಹ್ಮ್ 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 ಇದೆಂತ ಫ್ಲಾಟಾ?
ಹೌದು, ಇದು ಮರೀನ್.
ಹಾ ಹಾ ಹಾ
ಇದಾದ ನೀರು, ತೀರ್ಥದ ನೀರು ಅಂತ ಹೇಳ್ತಾರೆ.
ಹಾ, ಅದು ಎಲ್ಲಿಂದ ನೀರು ಬರೋದು ಗೊತ್ತಾ? ಕಾಶಿನಿಂದ ಬರೋದು. ಹಾ ಹಾ ಅದೊಂದು ಮೂರು ಮೂರ್ತಿ ಉಂಟಲ್ಲ, ಅದು ಯಾವ್ದು ಗೊತ್ತಾ?
ಹೌದು, ಅಷ್ಟು ಗೊತ್ತಿಲ್ಲ ಸರ್.
ಅಲ್ಲಿ ನೋಡಿ, ಮೂರು ಮೂರ್ತಿ.
ಗುರ್ತ ಸಿಗಲ್ಲ.
ಹಾ.
ಗುರ್ತ ಸಿಗಲ್ಲ.
ಅಲ್ಲ, ಅದೇ ಮೀನು ಸಹ ಉಂಟು ನೋಡಿ.
ಹೌದು, ಹಾವು ಸಹ ಉಂಟು ಇದ್ರಲ್ಲಿ.
ಹಾವು ಸಹ ಉಂಟಾ?
ಹೌದು, ಅದು ಕಾಣಲ್ಲ. ಎಲ್ಲ ಟೈಮ್ ಬರ್ತದೆ ಅವ್ರಿಗೆ.
ಹಾ ಹಾ, ಯಾವ ಹಾವು?
ಬೇರೆ ನಾಗರ ಇದ್ದಾನೆ.
ಹಾ ಹಾ ಹಾ.
ಯಾರು ಏನ್ ಮಾಡಲ್ಲ ನೀರಲ್ಲಿ.
ಹಾ ಹಾ.
ಅದೇ ಬಾಟ್ಲಿ ಎಲ್ಲ ಇತ್ತು, ಪ್ಲಾಸ್ಟಿಕ್ ಬಾಟಲ್ ಎಲ್ಲ, ಅದೆಲ್ಲ ತೆಗ್ದದ್ದು ಈಗ.
ಹೌದು. ಇಲ್ಲಿ ಹುಡುಗರು, ಅಲ್ಲಿ ಮೇಲೆ ಹುಡುಗರೆಲ್ಲ ಬರ್ತಾರೆ.
ಹಾ ಹಾ.
ಅದೇ.
ಹಾಗೆ ತುಂಬಿಸುವಾಗ ಕೆಳಗಡೆ ಬಿದ್ದದಲ್ಲ ಆಚೆ ನೀರು. ಇಲ್ಲಿ ಕೆರೆ ಸೈಡಿಂದ ಕೂಡ ಹೋಗ್ಲಿಕ್ಕೆ ಆಗ್ತದೆ ನಮಗೆ. ಬೆಳಿಗ್ಗೆ ಬಂದ್ರೆ ಒಳ್ಳೆ ವೈಬ್ ಇರ್ಬೋದಲ್ಲ.
ಹಾ.
ಈಗ ಬಿಸಿಲಲ್ಲ ಸ್ವಲ್ಪ.
ಬೆಳಗ್ಗೆ.
ನೋಡಿ ತಾವರೆ ನೋಡಿ, ನಾನು ಝೂಮ್ ಆಗ್ತೇನೆ, ನಿಮಗೆ ಕಾಣಿಸ್ಬೋದು. ತಾವರೆ ನೋಡಿ. ನಾವೊಂದು ನೆಲ್ಲಿ ತೀರ್ಥದಲ್ಲಿ ಇಂಥದ್ದು ನೋಡಿದ್ದೇವಲ್ಲ, ಅಂತ ಒಂದು ಕೆರೆ, ಅದರಲ್ಲಿ ಸ್ನಾನ ಮಾಡಿದ್ದು.
ಹಾ, ಕರೆಕ್ಟ್. ಹೌದು, ಅದು ತುಂಬಾ ದೊಡ್ಡದುಂಟು.
ಹ್ಮ್ ಹ್ಮ್ ಏನೋ ಕನ್ಸ್ಟ್ರಕ್ಷನ್ಸ್ ಆಗ್ತಾ ಇದೆ. ಅಂತ ತಗೊಳ್ಳವು.
ತಗೊಂಡ್ವಲ್ಲ.
ಬೇಗ.
ಹಾ.
ನಿಮ್ಮ ಲವರಿಗೆ ಕೊಡ್ಲಿಕ್ಕ? ಹಾ. ನೋಡಿ, ಎರಡು ತಾವರೆ ಉಂಟು. ನಾವಿವಾಗ ಎರಡು ತಾವರೆ ಕೀಳ್ತಾ ಇದ್ದೇವೆ. ಒಂದು ಗಣೇಶರಿಗೆ, ಅಕ್ಷಯ್, ಒಂದು ನಂಗೆ. ಇಂಗ್ಲಿಷಲ್ಲಿ ಏನಂತಾರೆ ಇದಕ್ಕೆ? ಲೋಟಸ್.
ಲೋಟಸ್.
ನೋಡಿ, ಎರಡು ತಾವರೆ. ಒಂದು ನಿಮಗೆ, ನಿಮ್ಮ ಲವರಿಗೆ ಕೊಡೋದಾದ್ರೆ ಕೊಡಿ. ಇದು ನಂಗೆ ಲವರ್ ಇಲ್ಲ, ನಾನು ಸಿಂಗಲ್ ಆಯ್ತಾ. ಇದು ನಂಗೆ ಬೇಕು.
ಕೊಡ್ತೇನೆ.
ನಾನು ರೂಮಲ್ಲಿ ಇರ್ತೇನೆ. ದೇವರಿಗೆ ಇಡಬಾರ್ದಲ್ಲ ದೇವರಿಗೆ. ತುಂಬಾ ಉಂಟು ನೋಡಿ, ಎಷ್ಟು ಉಂಟು ನೋಡಿ ತಾವರೆ.
ತಗೊಳ್ಳಿ.
ಒಂದೇ ಕಲರ್ ಇದಲ್ಲ ತಾವರೆ ಇರೋದು.